ಮಂಜುನಾಥ್ ಅವರು ಏನು ಜೆಡಿಎಸ್ ಪಕ್ಷ ಒಂದು ತಿರಸ್ಕಾರದ ಮಾತು ಮಾತಾಡಿದಾರೆ ಮೂರ್ ನಾಮ ಇದ್ದಂಗೆ ಅಂತ ಮಾತಾಡಿದಾರೆ ಅವ್ರು ಹೇಳಿ ತಕ್ಕಂತ ನೂರಕ್ಕೆ ನೂರು ಸತ್ಯ ಮಾತೋದು ಯಾಕೆ ಅಂತಂದ್ರೆ ಮೋದಿ ಅನ್ನೋದು ಸ್ವಾಮಿ ಅದಲ್ವಾ ಸ್ವಾಮಿ ಮೂರ್ ನಾಮ ಕಂಡೋದು ಮಾತ್ರ ದರ್ಶನ ಆಯ್ತಲ್ವಾ ಹಾಗೆ ಮೋದಿ ಬಂದ್ಬಿಟ್ಟು ನಮ್ಗೆ ಇವಾಗ ದೇವ್ರಿದ್ದಂಗೆ ನಾವು ನಾಮ ಇದ್ದಂಗೆ ನಾಮ ಇದ್ರೆ ಅಲೋ ಮಾಡಕ್ ಹೋಗೋದು ಅವ್ರು ಯಾವತ್ತಿ ಸತ್ಯ ಹೇಳ್ತಾರೆ ಅವಾಗ ಪಲ್ತಾ ಇರ್ತಾರೆ ಅಮ್ಮ ಫಲಕು ಅಮ್ಮ ಫಲಕು ಅಂತ ಹೇಳ್ತಾರಲ್ಲ ಒಳ್ಳೇದಾಗ್ತದೆ ಅವ್ರು ಹೇಳಿದಲ್ಲ ಒಳ್ಳೇದಾಗ್ತದೆ ಆಯ್ತಲ್ವಾ ಖಂಡಿತವಾಗ್ಲೂ ನಾಮ ಒಳ್ಳೇದೇ ಸ್ವಾಮಿ ಯಾರಾದ್ರೂ ದರ್ಶನಕ್ಕೆ ಹೋಗ್ತಾರೆ ಎಲ್ಲ ನಾಮ ಕಂಡು ಹೋಗ್ತಾರೆ ಸೊ ಅವರು ಸುಮಾರು ಸುಮಾರು ನಾಮ ಕಂಡು ಹೋಗಿದ್ದಾರೆ ಸೊ ಅಲ್ವಾ ಈಗ ನಮ್ ವೆಂಕಟಾಣ ಸ್ವಾಮಿ ಅನ್ನೋದು ಮೋದಿ ನಾಮ ಅನ್ನೋದು ನಮ್ಮ ಜೆಡಿಎಸ್ ಪಕ್ಷ ದರ್ಶನಕ್ಕೆ ಹೋಗ್ತಿದ್ರು ಅಷ್ಟೇ ಥ್ಯಾಂಕ್ ಯು ಜಿ ಮಂಜುನಾಥ್ ಅವರು ಏನು ಜೆಡಿಎಸ್ ಪಕ್ಷ ಆ ಒಂದು ತಿರಸ್ಕಾರದ ಮಾತು ಮಾತಾಡಿದಾರೆ ಮೂರು ನಾಮ ಇದ್ದಂಗೆ ಅಂತ ಮಾತಾಡಿದಾರೆ ಅವ್ರು ಹೇಳ್ತಕ್ಕಂಥ ನೂರಕ್ಕೆ ನೂರು ಸತ್ಯ ಅದು ಯಾಕೆ ಅಂತಂದ್ರೆ ಮೋದಿ ಅನ್ನೋದು ಸ್ವಾಮಿ ಅದಲ್ವಾ ವೆಂಕಟಸ್ವಾಮಿ ಸ್ವಾಮಿ ನಾಮ ಕಂಡೋದು ಮಾತ್ರ ದರ್ಶನ ಆಯ್ತಲ್ವಾ ಹಾಗೆ ಮೋದಿ ಬಂದ್ಬಿಟ್ಟು ನಮ್ಗೆ ಇವಾಗ ದೇವರಿದ್ದಂಗೆ ನಾವು ನಾಮ ಇದ್ದಂಗೆ ನಾಮ ಇದ್ರೆ ಅಲೋ ಮಾಡಕ್ ಹೋಗೋದು ಅವ್ರು ಯಾವತ್ತಿ ಸತ್ತ ಹೇಳ್ತಾರೆ ಅವಾಗ ಪಲ್ತಾ ಇರ್ತಾರೆ ಅಮ್ಮ ಫಲಕು ಅಮ್ಮ ಫಲಕು ಅಂತ ಹೇಳ್ತಾರಲ್ಲ ಒಳ್ಳೇದಾಗ್ತದೆ ಅವ್ರು ಹೇಳಿದಲ್ಲ ಒಳ್ಳೇದಾಗ್ತದೆ ಆಯ್ತಲ್ವಾ ಖಂಡಿತವಾಗ್ಲೂ ನಾಮ ಒಳ್ಳೇದ ಸ್ವಾಮಿ ಯಾರಾದ್ರೂ ದರ್ಶನಕ್ಕೆ ಹೋಗ್ತಾರೆ ಎಲ್ಲ ನಾಮ ಹಾಕೊಂಡು ಹೋಗ್ತಾರೆ ಸೊ ಅವರು ಸುಮಾರು ಸುಮಾರು ನಾಮ ಹೋಗಿದ್ದಾರೆ ಸೊ ಅಲ್ವಾ ಈಗ ನಮ್ಮ ವೆಂಕಟರಾಯಣ ಸ್ವಾಮಿ ಅನ್ನೋದು ಮೋದಿ ನಾಮ ಅನ್ನೋದು ನಮ್ಮ ಜೆಡಿಎಸ್ ಪಕ್ಷ ದರ್ಶನ ಹೋಗ್ತದೆ ಅಷ್ಟೇ ಥ್ಯಾಂಕ್ ಯು